भारत माता की, भारत माता की। ಕೊಲೆಗಡಕ ಸರ್ಕಾರಕ್ಕೆ, ಕಾಂಗ್ರೆಸ್ ನೇತೃತ್ವದ ಕೊಲೆಗಡಕ ಸರ್ಕಾರಕ್ಕೆ, ಕಾಂಗ್ರೆಸ್ ನೇತೃತ್ವದ ಕೊಲೆಗಡಕ ಸರ್ಕಾರಕ್ಕೆ, ಕಾಂಗ್ರೆಸ್ ನೇತೃತ್ವದ ಕೊಲೆಗಡಕ ಸರ್ಕಾರಕ್ಕೆ, ಕೊಲೆಗಡಕ ಸರ್ಕಾರಕ್ಕೆ, ಕೊಲೆ ಮಾಡಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆ ಮಾಡಿಸಿ ಸರ್ಕಾರ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಗುಂಡಾ ಸರ್ಕಾರಕ್ಕೆ, ಗುಂಡಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡಕ ಸರ್ಕಾರಕ್ಕೆ, ಗುಂಡಾಗಳನ್ನು ಬಿಟ್ಟು ಹಿಂದೂಗಳ ಕಾರ್ಯಕರ್ತರನ್ನು ಕೊಲೆಗಳು ಮಾಡಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ಕಾರ್ಯಕರ್ತರನ್ನು ಕೊಲೆ ಮಾಡಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ಕಾರ್ಯಕರ್ತರನ್ನು ಕೊಲೆ ಮಾಡಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳ ಮೇಲೆ ಗುಂಡಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಂಗಳೂರಿನಲ್ಲಿ ಒಬ್ಬ ಅಪ್ಪಟ ಹಿಂದೂ ಕಾರ್ಯಕರ್ತ ಶ್ರೀ ಸುಹಾಸ್ ಶೆಟ್ಟಿ ಅಂತಕ್ಕಂಥ ಯುವಕನನ್ನು ನಡು ರಸ್ತೆಯಲ್ಲಿದೆ ಒಂದು ಪ್ರಾಣಿಯನ್ನು ಕೂಡ ಆ ರೀತಿ ಕೊಲ್ಲುವುದಿಲ್ಲ. ಒಬ್ಬ ಮನುಷ್ಯನನ್ನ ಮಚ್ಚು ಹಾಗೂ ಖಡ್ಗವನ್ನು ತೆಗೆದುಕೊಂಡು ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥ ಒಂದು ಅಮಾನವೀಯ ಘಟನೆಯನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಆ ಕೊಲೆಗಡಕರನ್ನ ಕೂಡಲೇ ಬಂಧನ ಮಾಡಬೇಕು, ಅವರಿಗೆ ಗಲ್ಲಿನಂತ ದೊಡ್ಡ ಕಠಿಣ ಶಿಕ್ಷೆಯನ್ನು ಕೊಡಬೇಕು ಮತ್ತು ಇದೇ ರೀತಿ ಹಿಂದೂ ಕಾರ್ಯಕರ್ತ ಕೊಲೆ ಮುಂದಿನ ಆಗಬಾರದು ಅಂತಕ್ಕಂಥ ವಿಷಯ ಇಟ್ಕೊಂಡು ವಿಜಯಪುರ ನಗರದಲ್ಲಿ ಜಿಲ್ಲಾ ಘಟಕ ಬಿಜೆಪಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಪ್ರತಿಭಟನಾ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಹಿಂದಿನ ಸಚಿವರು ಆತ್ಮೀಯರಾಗಿರ್ತಕ್ಕಂಥ ಅಪ್ಪ ಸಾಹೇಬ್ ಪಟ್ಟಣಶೆಟ್ಟಿ ಅವರೇ, 1940 ಆಗಸ್ಟ್ 15ರಂದು ಮೊಹಮ್ಮದ್ ಅಲಿ ಜಿನ್ನಾ ಅವರು ಮುಸಲ್ಮಾನರಿಗೆ ಒಂದು ಬೇರೆ ದೇಶ ಬೇಕು ಅಂತ ಬೇಡಿಕೆಯನ್ನಿಟ್ಟು ಅಖಂಡ ಹಿಂದೂಸ್ತಾನ ಸ್ವಾತಂತ್ರ್ಯ ಆಗುವುದನ್ನು ತಪ್ಪಿಸಿ ಮೊದಲನೇ ಪ್ರಧಾನಮಂತ್ರಿ ನೆಹರೂರವರ ಕಾಂಗ್ರೆಸ್ಸಿನ ಕುಮ್ಮಕ್ಕಿನಿಂದ ಮುಸ್ಲಿಮರಿಗೆ ಒಂದು ದೇಶ ಬ್ಯಾರೆ ಬೇಕು ಅಂತ ಹೇಳಿ ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಅಂತ ಇಬ್ಬಾಗವನ್ನು ಮಾಡಿ ಅಲ್ಲಿರ್ತಕ್ಕಂಥ ಹಿಂದೂಗಳ ಮೇಲೆ ದೊಡ್ಡ ಕೊಲೆಗಳನ್ನು ಮಾಡಿ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವನ್ನು ಮಾಡಿ 1947 ಆಗಸ್ಟ್ 15ರ ರಾತ್ರಿ ಅದೊಂದು ಕರಾಳ ರಾತ್ರಿ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಆ ದೇಶ ಇಬ್ಬಾಗ ಮಾಡಿದ್ರು ಕಾಂಗ್ರೆಸ್ ಅವರು, ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟರು. ಆದ್ರೆ ಸಮಸ್ಯೆ ಪರಿಹಾರ ಆಯ್ತು ಇಲ್ಲಿವರೆಗೆ? 78 ವರ್ಷಗಳ ಸ್ವಾತಂತ್ರ್ಯ ಆದ್ರೂ ಕೂಡ ಈ ಮುಸ್ಲಿಂ ಭಯೋತ್ಪಾದನೆ ಅಂತಕ್ಕಂಥದ್ದು ಕಾಶ್ಮೀರ ಸೇರಿ ಮೊನ್ನೆ ಪುಲ್ಗಾಮ್ದಲ್ಲಿ ಆಗಿರ್ತಕ್ಕಂಥ 26 ಪ್ರವಾಸಿಕ ಹಿಂದೂಗಳ ಕೊಲೆ, ಕಾಶ್ಮೀರ ನೋಡ್ಬೇಕಂತ ಹೋಗಿರ್ತಕ್ಕಂಥವ್ರು ಏನು ಪಾಪ ಮಾಡಿದಾರೆ ಅವರು? ಅಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಂಧುಗಳಿಗೆ, ಆ ರಿಕ್ಷಾ ಚಾಲಕ ಇರ್ಬೋದು, ಹೋಟೆಲಿನ ಮಾಲೀಕ ಇರ್ಬೋದು, ಇವರು ಕೊಟ್ಟಿರ್ತಕ್ಕಂಥ ಹಣದಿಂದ ಅವರು ಅವ್ರ ಕುಟುಂಬ ರಕ್ಷಣೆ ಮಾಡ್ತಕ್ಕಂಥ ಒಂದು ಪ್ರವಾಸಿಗರ ದಂಡು ಕಾಶ್ಮೀರಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನು ಬರ್ಬರವಾಗಿ ನಿಲ್ಲಿಸಿ ಅವರ ಮಕ್ಕಳು ಮತ್ತು ಹೆಂಡತಿ ಮುಂದೆ ಗುಂಡು ಹಾಕೊಂಡಿರ್ತಕ್ಕಂಥ ಘಟನೆಯನ್ನ ಮಾಸಿಲ್ಲ. ಒಬ್ಬ ಸಾಮಾನ್ಯ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಹಿಂದೂ ಅಭಿಮಾನಿ, ಹಿಂದೂ ಧರ್ಮ ರಕ್ಷಣೆ ಮಾಡಬೇಕು, ಹಿಂದೂಗಳಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ಚಿಂತನೆಯನ್ನು ಕನಸ್ಕೊಂಡು ತನ್ನ ಬದುಕನ್ನು ಬದುಕಿರ್ತಕ್ಕಂಥ ಒಬ್ಬ ಯುವಕ ಸುಭಾಷ್ ಶೆಟ್ಟಿ ಅಂತಕ್ಕಂಥ ಯುವಕನನ್ನ ಬರ್ಬರವಾಗಿ ಅಲ್ಲಿರ್ತಕ್ಕಂಥ ಮುಸ್ಲಿಂ ಗೂಂಡಾಗಳು ರಸ್ತೆಯಲ್ಲಿ ಮಚ್ಚಿನಿಂದ ಪ್ರಾಣಿಯನ್ನು ಕೊಲ್ಲಂಗಿಲ್ಲ ಕಡಿದು ಕೊಂದಿರ್ತಕ್ಕಂಥದ್ದು ನೋಡಿದ್ರೆ ಈ ಭಾರತದಲ್ಲಿರ್ತಕ್ಕಂಥ ಎಲ್ಲರ ಮೇಲಿರ್ತಕ್ಕಂಥ ರಕ್ತ ಕುದೀತೈತಿ ಇವತ್ತು. ಅಂತ ಒಂದು ಬರ್ಬರ ಘಟನೆ ಮಂಗಳೂರಿನಾಗ ಆಗಿರ್ತಕ್ಕಂಥ. ನಿಮ್ಮ ಉದ್ದೇಶ ಏನು? ನಾನು ಉಳಿದ ಮುಸಲ್ಮಾನ್ ಬಂಧುಗಳು ಕೇಳಕ್ಕೆ ಬಯಸ್ತೀನಿ, ದೇಶದಲ್ಲಿ ಪಾಕಿಸ್ತಾನ, ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಆದ್ರೂ ಸಮಸ್ಯೆ ಬಗೆಹರಿಲಿಲ್ಲ. ಅವಾಗ ಇಲ್ಲಿ ರಾಷ್ಟ್ರಭಕ್ತರು ಹೇಳಿದ್ರು, ಇಲ್ಲಿರ್ತಕ್ಕಂಥ ಎಲ್ಲ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗ್ಬೇಕಂತ ಹೇಳಿದ್ರು. ಅವಾಗ ಅಲ್ಲಿರ್ತಕ್ಕಂಥ ಹಿಂದೂಗಳು ಇಲ್ಲಿ ಬರ್ಬೇಕಂತ ಹೇಳಿದ್ರು. ಸಮಸ್ಯೆ ಪರಿಹಾರ ಆಗ್ಬೇಕಲ್ಲ. ದೇಶ ಇಬ್ಬಾಗ ಆಯ್ತು, ಸಮಸ್ಯೆ ಪರಿಹಾರ ಆಯ್ತು ಈಗ ಆಗ್ಲೇ ಇಲ್ಲ. ಹಿಂದೂಗಳು ಪಾಪ ಮಾಡಿದಾರೆ ಇಲ್ಲಿ ದೇಶದಾಗ? ಹಿಂದೂಗಳು ಎಂದಾದ್ರು ಗುಂಡಾಗಿರಿ ಮಾಡಿದಾರ? ಎಲ್ಲಿವರೆಗೆ ಸೇನೆಯಿಂದ ಇರುವಂತದ್ದು? ನಾನು ಎಲ್ಲ ಮುಸ್ಲಿಂ ಬಾಂಧವರಿಗೆ ಕರೆ ಕೊಡ್ತೀನಿ, ಕಿವಿಗೊಟ್ಟು ಕೇಳಬೇಕು ನೀವು ಇದನ್ನ. ನೀವು ಮಾಡ್ತಕ್ಕಂಥ ಪುಲ್ವಾಮಾ ಘಟನೆ ಇರ್ಬೋದು, ಮತ್ತೊಂದಿರ್ಬೋದು, ಇವು ಆಗೊಂದು ಒಂದು ಮಾಡುವಂತದ್ದಲ್ಲ. ಹಿಂದೂಗಳ ಮನಸ್ಸು ಮಾಡಿದ್ರ, ಹಿಂದೂಗಳ ಮನಸ್ಸು ಮಾಡಿದ್ರ ಪ್ರತಿ ಹಳ್ಳಿ, ಪ್ರತಿ ನಗರದಲ್ಲಿ ನೀವೇನು ಲಾಂಗು ಬಸ್ ತಗೊಂಡ್ರೆ ಎಲ್ಲ ಕೊಳ್ಳಿ ಬಡಗಿ ತಗೊಂಡ್ ನಿಂತೇವ ಅಂತ ಹೇಳಿದ್ರ ಯಾವ ಮುಸಲ್ಮಾನರು ಬದುಕುದಿಲ್ಲ. ತಿಳ್ಕೊರಿ, ಇದ್ರ ಬಗ್ಗೆ ತಿಳ್ಕೊರಿ. ಇದನ್ನ ತಿಳ್ಕೊಬೇಕು. ಎಚ್ಚರಿಕೆ ಕೊಡಕತ್ತೀನಿ ನಾನು, ಕಿವಿ ಮಾತು ಹೇಳಕತ್ತೀನಿ ನಿಮಗೆ ಇದನ್ನ. ಇದು ಒಂದ್ ದಿವಸ ಒಂದು ಆಗುದೇ ಇದು. ಇದು ಆಗುದಿಲ್ಲ, ಆಗ್ಲಿಕ್ಕೆ ಕೊಡಕ್ ಹೋಗ್ಬೇಡ್ರಿ. ನಿಮ್ಮ ಧರ್ಮ ನೀವು ಆಚರಣೆ ಮಾಡ್ರಿ.
ಗೋ ರಕ್ಷಣೆ ಮಾಡಿ ಯಾಕೆ ನೀವು ಚಿಂತೆ? ಗೋ ಒಂದು ಮೂಕ ಪ್ರಾಣಿ ಅದು. ಆ ಸುಹಾಸ್ ಶೆಟ್ಟಿ ಏನ್ ಮಾಡ್ತಿದ್ದ? ಗೋ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯ ಮಾಡ್ತಿದ್ದ. ಅದನ್ನ ಕಡಿಬೇಕಂತ ನೀವು ಮನಸ್ಸತ್ತಂದ್ರೆ ಏನ್ ನೀವೇನು ಬೇಕಂತ ಮಾಡ್ರಿ, ಆದ್ರೆ ಆ ರಕ್ಷಣೆ ಮಾಡ್ತಕ್ಕಂಥ ಒಬ್ಬ ಕಾರ್ಯಕರ್ತನ ಕೊಲೆ ಮಾಡ್ತಾರೆ ಅಂದ್ರೆ ನಿಮ್ಮ ಬದುಕು ಕಠಿಣ ಆಕತಿ. ವಿಚಾರ ಮಾಡ್ಕೋರಿ, ಅದನ್ನ ವಿಚಾರ ಮಾಡ್ಕೋರಿ. ಒಂದ್ ಹಳ್ಳಿ ಒಳಗೆ 10 ಮುಸಲ್ಮಾನ್ ಮನೆ ಇರಂಗಿಲ್ಲ. 100 ಮನೆ ಇರ್ತಾರೆ, 90 ಹಿಂದೂ ಮನೆ ಇರ್ತಾರೆ, 10 ಮುಸಲ್ಮಾನ್ ಮನೆ ಇರಂಗಿಲ್ಲ. ಅವ್ರು ಕರ್ಕೊಂಡು ಅಂತಂಬರಂಗಿಲ್ಲ. ನಾವು ಮೊಹರಂ ಇರ್ಬೋದು, ರಂಜಾನ್ ಇರ್ಬೋದು, ಕೂಡ ನಾವು ಆಚರಣೆ ಮಾಡ್ತೀವಿ, ಅದಕ್ಕೆ ಸಹಕಾರ ಕೊಡ್ತೀವಿ ನಾವು. ಬಹುಸಂಖ್ಯಾತ ಹಿಂದೂಗಳ ಮನಸ್ಸು ಮಾಡಿದ್ರೆ ಇವತ್ತಿಗೂ ಕೂಡ ನಿಮ್ಮ ಧರ್ಮ ಏನಾಕತಿ ವಿಚಾರ ಮಾಡ್ಕೊರಿ ನೀವು. ಬಹಳ ಕೆಟ್ಟ ಶಬ್ದ ಹೇಳಕ್ ಹೋಗುದಿಲ್ಲ ನಾನು, ಕಿವಿ ಮಾತು ಹೇಳಕತ್ತೀನಿ ಇದನ್ನ. ಇದು ಹಿಂದಿಲ್ಲ ನಾವು ಆಗುವಂತದ್ದೇ. ಭಾರತೀಯ ಜನತಾ ಪಾರ್ಟಿ, ಈ ದೇಶದ ಹಿಂದೂಗಳು, ರಾಷ್ಟ್ರ ಭಕ್ತರು ಹಿಂದಿಲ್ಲ ನಾವು ಇದನ್ನು ಮಾಡಲೇಬೇಕಾಗಂತ ಅನಿವಾರ್ಯ ಆಗುತ್ತದ. ನೀವು ಅಲ್ಲಿ ಬಹಳ ಹಾಕಿದ್ದೀರ, ಹಾಸಿಗೆ ಹಾಸಾಕತ್ತೀರಿ ನೀವು. ಇವತ್ತು ನಿಲ್ಬೇಕಿದು. ಅದಕ್ಕಾಗಿ ಪ್ರತಿಭಟನೆ ಇದು. ಹೋಗಿರ್ತಕ್ಕಂಥ ಸುಹಾಸ್ ಶೆಟ್ಟಿ ಜೀವ ಹೊಳ್ಳಿ ಬರಂಗಿಲ್ಲ, ರುದ್ರೇಶ್ವರ ಜೀವ ಹೊಳ್ಳಿ ಬರಂಗಿಲ್ಲ. ಪಾಪ ಅವ ಬಣ್ಣ ಬಡತನದಾಗ ಮಾಡಿ ಹುಟ್ಟಿರ್ತಕ್ಕಂಥ ಅವ ಏನಾದ್ರು ತನ್ನ ಕುಟುಂಬ ಸಲುವಾಗಿ ಹೋರಾಟ ಮಾಡಿದ್ದ, ಸಮಾಜ ಸಲುವಾಗಿ, ಧರ್ಮ ಸಲುವಾಗಿ, ಒಳ್ಳೆ ಜನ ರಕ್ಷಣೆ ಮಾಡೋ ಸಲುವಾಗಿ ಬದುಕಿದ ಸುಹಾಸ್ ಶೆಟ್ಟಿ ಅಂತ ನೂರಾರು ಕಾರ್ಯಕರ್ತರು, ಸಾವಿರಾರು ಕಾರ್ಯಕರ್ತರು ಈ ಧರ್ಮ ರಕ್ಷಣೆ ಆಗಬೇಕು, ಈ ದೇಶ ನೆಮ್ಮದಿಯಿಂದ ಇರಬೇಕು, ಈ ಚಿಂತನೆ ಮಾಡೋ ಸಲುವಾಗಿ ಹಿಂದೂ ಧರ್ಮ ಇರ್ತಕ್ಕಂಥದ್ದು ಮತ್ತು ಸನಾತನ ಧರ್ಮಕ್ಕ ಇಸ್ವಿ ಇಲ್ಲ, ಗೊತ್ತಿರಲಿ ನಿಮಗೆಲ್ಲ.